ಕ್ಯಾಬೇಜ್ ಪರೋಟಾ ಅಂದ್ರೆ ಎಲೆಕೋಸಿನ ಪರೋಟಾ. ಹಂಗಿದ್ರೆ ಬರ್ರಿ, ಜಟ್ಪಟ್ ಕ್ಯಾಬೇಜ್ ಪರೋಟಾ ಹೆಂಗೆ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರ. ಅತ್ತಿರಿ, ಗೋಧಿ ಹಿಟ್ರಿ.
ಇಡು ಪೂಜಾ, ಇವತ್ತು ನಾವು ಕ್ಯಾಬೇಜ್ ಪರೋಟ ಮಾಡೋಣ. ಅದಕ್ಕೆ ಏನೇನು ಬೇಕು ಅದನ್ನು ಹೇಳ್ತೀನಿ. ಮತ್ತು ಕ್ಯಾಬೇಜ್ ಅಂದ್ರೆ ಎಲೆಕೋಸು, ಪತ್ತ ಗೋಬಿನೂ ಅಂತಾರೆ.
ಹಾಂ ರೀ.
ಹಾಂ, ಗೋಧಿ ಹಿಟ್ಟು, ಕಡ್ಲೆ ಹಿಟ್ಟು, ಕಟ್ ಮಾಡಿದ್ದು ಕ್ಯಾಬೇಜ್, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟೀನಿ.
ಹಾಂ. ಹಾಂ.
ಹಾಂ, ಮತ್ತು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ, ಅಜ್ವಾನ ಮತ್ತು ಹವೇಜ ಮತ್ತು ಜೀರಿಗೆ ಪೌಡರ್, ಉಪ್ಪು, ಅರಿಶಿನ, ಖಾರ.
ಹಾಂ ರೀ. ಹಾಂ ರೀ.
ಇದು ಹಿಂಗೆ ನೋಡು, ಈ ಥರ ಸಣ್ಣ ಎಳೆ ಎಳೆ ಕಟ್ ಮಾಡ್ಕೊಂಡೀನಿ.
ಹಾಂ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಇದ್ರಾಗ.
ಹಾಂ ರೀ.
ಉಪ್ಪೆಲ್ಲ ಇದಕ್ಕೆ ಹತ್ಕೋಬೇಕು. ಹಾಂ, ಹ್ಞೂ.
ಹಾಂ.
ಈಗ ಅರಿಶಿನ ಹಾಕ್ತೀನಿ. ಹಾಂ,
ಹಾಂ.
ಈಗ ಖಾರ ಹಾಕ್ತೀನಿ, ಒಂದೆರಡು ಚಮಚ ಖಾರ ಹಾಕ್ತೀನಿ, ಸಣ್ಣ ಚಮಚಲೆ. ಒಂದು ಜೀರಿಗೆ ಮತ್ತು ಹವೇಜ್ ಕುಟ್ಟಿದ್ದು ಪೌಡರ್, ಹಾಂ, ಇದು ಒಂದೆರಡು ಚಮಚ ಹಾಕ್ತೀನಿ.
ಹಾಂ. ಪೌಡರ್.
ಮತ್ತು ಸ್ವಲ್ಪ ಅಜ್ವಾನ್ ತೊಗೊಂಡು ತಿಕ್ಕಿ ಹಾಂ ಇದ್ರಾಗ ಹಾಕ್ತೀನಿ.
ತಿಕ್ಕಿ ಹಾಕಬೇಕು.
ಹಾಂ, ಈಗ ಇದು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಅದು.
ಹಾಂ.
ಹಾಂ, ಇದು ಒಂದು ಸ್ಪೂನ್ ಹಾಕ್ತೀನಿ. ಹಾಂ, ಹಾಕಿ ಒಂದು ಚಮಚ ಮತ್ತು 2 ಚಮಚ ಕಡಲೆ ಹಿಟ್ಟು ಹಾಕ್ತೀನಿ.
ಕಡ್ಲೆ ಹಿಟ್ಟು. ಹಾಂ ಹಾಂ.
ಹ್ಞೂ, ಈಗ ಗೋಧಿ ಹಿಟ್ಟು ಹಾಕ್ತೀನಿ. ಹಾಂ, ಏನು
ಆಯ್ತು ರೀ. ಕಡ್ಲೆ ಹಿಟ್ಟು ಕಂಪಲ್ಸರಿ ಹಾಕ್ಬೇಕೇನು ರೀ?
ಹಾಂ ಹಾಕಬೇಕು, ಸ್ವಲ್ಪ ಹಾಕಬೇಕು, ಇದ್ದಿಲ್ಲ ಅಂದ್ರೆ ಇಲ್ಲ.
ಹಾಂ.
ಈಗ ಇದೆಲ್ಲ ಏನು ಮಾಡೋದು, ಹಿಂಗೆ ಕಲಸೋದು. ಹಾಂ,
ಹಾಂ ರೀ. ನೀರಿಗೆ ಹಾಕೋದಿಲ್ಲ?
ಇಲ್ಲ ಹಾಕೋದಿಲ್ಲ, ಸ್ವಲ್ಪ ಎಲ್ಲ ಹಿಂಗೆ ಕಲಸೋದು. ಇದಕ್ಕೆ ಭಾಳ ಹಿಟ್ಟು ಹಾಕೋದಿಲ್ಲ. ಏನು ನಮಗೆ ಇದು ಪರೋಟ ಹೆಂಗೆ ಬೇಕು ಗೊತ್ತು, ಎಳೆ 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 ಕಾಣಿಸ್ಬೇಕು ಪರೋಟದಾಗ, ಹಂಗೆ ಅದ್ರ ಸಲುವಾಗಿ ಇದು ಹಿಂಗೆ ಮಾಡೀನಿ.
ಹಾಂ. ಹಾಂ. ಹಾಂ ರೀ.
ಹಾಂ, ಹಿಂಗೆ ಕಟ್ ಮಾಡೀನಿ, ಎಳೆ ಎಳೆ ಕಾಣಿಸ್ಬೇಕು ಅಲ್ಲ. ಇದಕ್ಕೆಲ್ಲ ಹಿಟ್ಟು ಹತ್ಕೋತು, ಹೌದಿಲ್ಲ?
ಹಾಂ.
ಹಾಂ, ಈಗ ಇನ್ನೊಂದು ಜರ ತೊಗೋತೀನಿ ಗೋಧಿ ಹಿಟ್ಟು. ಹಾಂ ನೋಡಿ. ಹ್ಞೂ, ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟಿನಲ್ಲ, ಇದೊಂದು 2 ಸ್ಪೂನ್ ತೊಗೋತೀನಿ.
ಹಾಂ. ಹಸಿಮೆಣ್ಸಿನ್ಕಾಯಿ.
ಹಾಂ, ಮತ್ತು ಕೊತ್ತಂಬರಿ,
ಹಾಂ.
ಮತ್ತು ಸ್ವಲ್ಪ ಸ್ವಲ್ಪ ಕರಿಬೇವು.
ಕರಿಬೇವು.
ಈಗ ಇದಕ್ಕೆ ಭಾಳ ನೀರು ಹಿಂಗೆ ಹಾಕೋದಿಲ್ಲ, ಸ್ವಲ್ಪ ಹಿಂಗೆ ಸಿಂಪಡಿಸೋದು.
ಹಾಂ ರೀ.
ಹಿಂಗೆ ಭಾಳ ನೀರು ಹಾಕಿ ನಾದೋದಿಲ್ಲ. ಯಾಕಂದ್ರೆ ಗೋಬಿದು ಏನದಲ್ಲ ಕ್ಯಾಬೇಜ, ಇದಕ್ಕೆ ನೀರು ಬಿಡ್ತದೆ ತಾನಾಗಿನೇ.
ಅದಕ್ಕೆ ಜಾಸ್ತಿ ನೀರು ಹಾಕೋದಿಲ್ಲ.
ಹಾಂ, ಜಾಸ್ತಿ ಅದಕ್ಕೆ ಸುಮ್ಮ ಹಿಂಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಹಿಂಗೆ ಮಾಡೋದು. ನೋಡಿ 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 ಹಾಕೋದು. ಇದು ಹಿಂಗೆ.
ಗಟ್ಟಿ ಹಾಕ್ಕೋಬೇಕೇನ್ರಿ ಅತ್ತಿ?
ಹಾಂ, ಇದು ಹಿಂಗೆ ಗಟ್ಟಿ ನಾದೋದು.
ಹ್ಞೂ.
ಸ್ವಲ್ಪ ಕೈಗೆ
ಎಣ್ಣೆ ಹಚ್ಕೊ.
ಎಣ್ಣೆ ಹಚ್ಕೊಳ್ಳೋದು. ಸ್ವಲ್ಪ ಇದು ನೆನೆಯಕ್ಕೆ ಬಿಡೋದು. ಹಾಂ, ಇದು ಮೆತ್ತಗಿರ್ತದೆ ಸ್ವಲ್ಪ ಹಿಟ್ಟು.
ಹಾಂ.
ಅದಕ್ಕೆ ನಾ ತೋರಿಸ್ದಲ್ಲ ಆಗಳಿ ಹೆಂಗೆ ಮಾಡೋದು. ಈಗ ಇದು ಹಿಂಗೆ ಅರ್ಬಿ, ಹಾಂ, ಹಿಂಗೆ ಹಿಟ್ಟು ಹಚ್ಚಿ ಹಿಂಗೆ ಅರ್ಬಿ ಮ್ಯಾಗ ಇಡೋದು.
ಹಿಟ್ಟು ಹಚ್ಚೋದು. ಹಾಂ.
ಹಾಂ, ಅರ್ಬಿ ಮ್ಯಾಗಿಟ್ಟು ಹಿಂಗೆ ಅರ್ಬಿ ಮ್ಯಾಗನು ನಾವು ಲಟ್ಟಿಸ್ಬೋದು. ಇದು ಹಸಿ ಇಲ್ಲ ಅರ್ಬಿ, ಒಣ ಅರ್ಬಿ ಅದು.
ಹಾಂ.
ಅರ್ಬಿ ಮ್ಯಾಗನು ಹಿಂಗೆ ಲಟ್ಟಿಸ್ಬೋದು. ಏನು ಹಾಂ, ಎಣ್ಣೆನೇ ಬೇಕಾಗಲ್ಲ ಇದಕ್ಕೆ.
ಹಾಂ.
ಜರ ಹಿಟ್ಟು ಹಚ್ಚಿ ಹಚ್ಚಿ ಅರ್ಬಿ ಮ್ಯಾಗ ಲಟ್ಸೋದು, ಸಣ್ಣ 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 ಮಾಡೋದು. ಹಿಂಗೆ ಅನ್ನಟ್ಟು ಅರ್ಬಿ ಮ್ಯಾಗ ಲಟ್ಸೋಣ, ಎತ್ಕೊಳ್ಳಲ್ಲ. ಹಾಂ ಹಾಂ, ಜರ ಹಿಟ್ಟು ಹಚ್ಚಿ ಲಟ್ಸೋದು.
ಹಿಟ್ಟು ಹಚ್ಬೇಕು ಜರ. ಹಾಂ ರೀ.
ಅಂದ್ರೆ ಚಂದ ಆತವ ನೋಡಿ. ಹಿಂಗೆ ಸಣ್ಣ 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 ಮಾಡೋದು.
ಹಾಂ. ಆಯ್ತು. ಹಾಂ. ಸ್ವಲ್ಪ ಎಣ್ಣೆ ಹಚ್ಚೋದು.
ಹಾಂ, ಹಿಂಗೆ ಸ್ವಲ್ಪ ಎಣ್ಣೆ ಹಚ್ಚೋದು.
ಹಾಂ.
ಹಿಂಗೆ ಎಣ್ಣೆ ಹಚ್ಚಿ ಬೇಯಿಸೋದು.
ಚಲೋ ಬೈಬೇಕಲ್ರಿ ಇದು?
ಹಾಂ, ಚಂದ ಬೇಯ್ಬೇಕು, ಚಂದ ತಿರ್ಗಿಸೋದು.
ಹಾಂ.
ಇದಕ್ಕೆ ತುಪ್ಪನೂ ಹಚ್ಬೋದು, ಎಣ್ಣೆನೂ ಹಚ್ಬೋದು.
ಹಾಂ. ಹಾಂ ರೀ.
ಹಾಂ, ಹಿಂಗೆ ಎಣ್ಣೆ ಹಚ್ಚಿ ಬೇಯಿಸೋದು.
ಚಲೋ ಬೈಬೇಕಲ್ರಿ ಇದು?
ಹಾಂ, ಚಂದ ಬೇಯ್ಬೇಕು, ಚಂದ ತಿರ್ಗಿಸೋದು.
ಹಾಂ.
ಬೇಯ್ಬೇಕು.
ಹಾಂ, ಹಿಂಗೆ ಬೈಬೇಕಲ್ಲ, ಸ್ವಲ್ಪ ಹಿಂಗೆ ಕೆಂಪಾಗಬೇಕು.
ಹಾಂ, ಹಿಂಗೆ ಬೇಯ್ಬೇಕು. ಹಾಂ, ಸ್ವಲ್ಪ ಕೆಂಪಾಗ್ಬೇಕು ಚಂದ ಇದು.
ಆಯ್ತಲ್ರಿ ಅದು?
ಹಾಂ, ಆಯ್ತು.
ಹಾಂ, ತೆಗ್ಯಾಮಿ.
ಹಾಂ, ಇನ್ನೊಂದು ಮಾಡ್ತೀನಿ.
ಹಾಂ.
ಹ್ಞೂ,
Cabbage paratha ready.
cabbage paratha.
Cabbage paratha sauce ಜೊತೆನೂ ತಿನ್ಬಹುದು, ಕೊಬ್ಬರಿ ಚಟ್ನಿ ಮತ್ತು ಮೊಸರು ಜೊತೆನೂ ತಿನ್ಬಹುದು.
ಇದು ಹಸಿಕಾಯಿದು ಕೊಬ್ಬರಿ ಚಟ್ನಿ. ನಾವು ಮಾಡಿದ್ದು ರೆಸಿಪಿ ನಿಮಗೆ ಹ್ಯಾಂಗೆ ಅನಿಸ್ತು ಕಮೆಂಟ್ಸ್ ಮಾಡಿ ಹೇಳ್ರಿ. ಮತ್ತು Crazy Kutumba ಫಾಲೋ ಮಾಡ್ಲಕ್ಕ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.